ಇದು ಏನಿದೆ ಇಲ್ಲ ಲೋಡು ನೋಡಿ ಇದರಲ್ಲಿದೆ. ಇದು ಒಂದು ಹಾಕಿ ನೇಯ್ದ್ರೆ ಐವತ್ತು ಸೀರೆಗಳು, ಒಂದೇ ಕಲರ್ದು ಐವತ್ತು ಸೀರೆಗಳಾಗ್ತಾವಂತೆ ನೋಡಿ. ಚೆನ್ನಾಗಿದೆ. ಎಷ್ಟೊಂದು ಸೀರೆಗಳು ಬೇರೆ ಬೇರೆ ಕಲರ್ ಮಾಡಿದ್ದಾರೆ ಇಲ್ಲಿ. ಇದು ಬೇರೆ ಕಲರ್ ರೀ, ಅದ ಕಲರ್ದು ಅಂದ್ರೆ ಬೇರೆ ಡಿಸೈನ್.
ಹ್ಞೂ ಅದ ಕಲರ್ ಇದು ಇದು ಬೇರೆ ಹಾಕಿರ್ತಾರೆ ಲೈನಿಂಗ್.
ಹಾಂ, ಇವು ಲೈನಿಂಗ್ ಬೇರೆ ಇರ್ತದೆ. ಹ್ಞೂ ಹ್ಞೂ ಕೇಸರಿ ನಮ್ಮನೆ ಬಂದವ್ರಿ.
ಹ್ಞೂ ಇದು ಹಳದಿ ಐತಲ್ರಿ, ಇದು ಕೇಸರಿ ಹಾಕಿರ್ತೀವಿ, ಒಂದು
ಹ್ಞೂ
ಎಲ್ರಿ ಚಮಕ ರೀ.
ಪ್ಲೇನ್ ಹಾಕಿರ್ತೀವಿ.
ಹ್ಞೂ ಹ್ಞೂ ಇದು ಚಮಕ ರೀ.
ಒಟ್ಟು ಮೂರು ಕಲರ್ ಹಾಕಿ. ಹ್ಞೂ
ಹ್ಞೂ
ಹ್ಞೂ ಸಿಲ್ಕ್ ಶೈನಿಂಗ್ ಇರ್ತಲ್ಲ ರೀ ಇದು ಚಮಕ.
ಹ್ಞೂ
ಹ್ಞೂ ಚಮಕ ಸರಿ ರೀ.
ಸಿಲ್ಕ್ ಸಿಲ್ಕ್ಗಿಂತ ಸ್ವಲ್ಪ ಡಿಫ್ರೆಂಟ್ ಬರ್ತದೆ. ತಮ್ಮ ಹೆಸರೇನು ಸರ?
ವೀರೇಶ್ ರೀ.
ವೀರೇಶ್ ಅವರು.
ಇವೆಲ್ಲ ರೇಷ್ಮೆ ರೀ.
ನೀವು ಸಣ್ಣವ್ರನ್ರಿ?
ಹ್ಞೂ,
ಅಯ್ಯೋ, ಇವರು ಇವರಿಂದ ಮತ್ತೆ
ಹ್ಞೂ ಹ್ಞೂ ಇವು ಇವು ರೇಷ್ಮೆ ರೀ.
ರೇಷ್ಮೆ ರೀ ಇವು.
ಹ್ಞೂ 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 ಅದಕ್ಕೆ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಅದ ನೋಡಿರಿ ರೇಷ್ಮೆಗೆ ಅದಕ್ಕೆ.
ಹ್ಞೂ ಹ್ಞೂ
ಇದು ಚಮಕ, ಇದು ರೇಷ್ಮೆ. ಹ್ಞೂ ಹ್ಞೂ
ಇಲ್ಲೈತಲ್ರಿ, ಇದು ರೇಷ್ಮಿನ ರೀ. ಇಲ್ಲೈತಲ್ಲ, ಇಲ್ಲಿ ಬರ್ತಲ್ಲ ಅಲ್ಲಿ ಐತಲ್ಲ, ಅದು ರೇಷ್ಮಿನ ರೀ.
ಹ್ಞೂ ಇಲ್ಲೆಲ್ಲ ನೋಡ್ರಿ ಮಷಿನ್. ಅಷ್ಟೇ ಮನೆಯಲ್ಲೇ ಅವರು ಎರಡು ಮಗ್ಗ ಇಟ್ಕೊಂಡಿದ್ದಾರೆ. ದಿವಸಕ್ಕೆ ಎರಡು ಸೀರೆ ಮಾಡ್ತಂತೆ, ಕನಿಷ್ಠ ಪಕ್ಷ ಒಂದು ಸೀರೆ ಏನಾದರೂ ಮಾಡ್ತೇನೆ ಅಂತಿದ್ದಾರೆ.
ಅಲ್ಲಿ ಬೇರೆ ಅದಾರ ಮತ್ತೆ ಒಳಗೆ ಮಿಷನ್.
ಅದ ರೀ. ಹ್ಞೂ ಎಲ್ಲ ಮಷಿನ್ ನಂದು. ಇದು ಸೀರೆ ತಯಾರು ಮಾಡ್ಬೇಕಾದ್ರೆ ಮುಂಚೆ ಕಣ್ಕಿ ಸುತ್ತದ ಅಂತ ಹೇಳ್ತಾರೆ. ಆ, ಬೇರೆ ಬೇರೆ ಬಣ್ಣದ ದಾರ ಸುತ್ತದು. ಮೊದ್ಲು ಇದನ್ನೆಲ್ಲ ಕೈಲೇ ಮಾಡ್ತಾ ಇದ್ರು. ನಾವು ಸುಮಾರು ನೋಡಿದ್ದೀವಿ ಎಲ್ಕಲ್ದಲ್ಲಿ.
ಮಾಡ್ತಿದ್ರಿ ನಾವು ಕೈಲಿ ಮಾಡಿ.
ಹಾ ಹಾ ಇದು ಮೊದ್ಲು ಕೈಲೇ ಮಾಡೋ ಮಷಿನ್.
ಇದು ಮಿಷನ್ ಎಲ್ಲ ಕೈಲಿ ಮಾಡಿ ಮಾಡಿ ಗ್ಯಾಸ್ ಮಾಡಿ ಕೈಯೆಲ್ಲ.
ಇದು ಕೈಲೇ ಮಾಡ್ತಾ ಇದ್ರು ಮಷಿನ್. ಹೌದು. ಈಗ ಇದು ಕೂಡ ಈಗ ಎಲೆಕ್ಟ್ರಿಕ್ ಮಾಡ್ಬಿಟ್ಟಿದ್ದಾರೆ. ಬಟನ್ ತನೂ ಮಾಡ್ತಾರೆ ಎಲ್ಲ ಸ್ಪೀಡ್ ತಾನೇ ಕಣ್ಕಿ ಎಲ್ಲ ಕಲರ್ ಕಲರ್ ಯಾವ್ದು ಬೇಕೋ ಅದು ಸುತ್ತು ಕೊಡ್ತದೆ. ಅವು ಎಲ್ಲಿ ಹಾಕಿರ್ತಾರೆ ಬಣ್ಣ ದಾರ? ಹಾ, ಇಲ್ಲಿ ಇಟ್ಟಾರಲ್ಲ. ಹಾ, ಇವಿಷ್ಟು ದಾರ ಇಟ್ಟಿರ್ತಾರೆ. ಅದರದ್ದು ಎಳೆ ಎಲ್ಲ ಮೇಲೆ ಕನೆಕ್ಷನ್ ಇರ್ತದೆ ನೋಡಿ. ಇಲ್ಲಿ ಮೇಲೆ ಹೋಗ್ತದೆ, ಒಂದೊಂದು ಗೊತ್ತಾಗ್ತದೆ ನೋಡಿ. ಹಿಂಗೆ ಸಾವಕಾಶ ಹೋಗಿ ಇಲ್ಲೇ ಅದು ಎಲ್ಲ ಒಂದೊಂದು ಕಲರ್ ದಾರ ಸುತ್ತುತ್ತೆ. ಕಣ್ಕಿ ಕಣ್ಕಿ ಸುತ್ತು ಕಣ್ಕಿ ಸುತ್ತದ. ಹ್ಮ್ ಹಾ
ಇದು ಇದು ತಯಾರು ಮಾಡೋದು.
ಹಾ ಇದು ಇದಕ್ಕೇನು ಹೇಳ್ತಾರೆ?
ಲಡಿ ಅಂತಾರೆ,
ಲಡಿ ತೋಡೋದು, ಲಡಿ ತೋಡೋದು
ಲಡಿ ಲಡಿ ತೋರ್ದು.
ಲಡಿ ಅಂತಾರೆ.
ಹಾ, ಹಿಂಗ್ ಕೈಲೇ ಹಾಕಿ ಇದು ಮಾಡ್ತಾ ಇದ್ರು ನೋಡ್ತಾ ಇದ್ವಿ.
ಚಟ್ನಿ ಮಾಡಿ
ಹಾಕಿ ಸುರುವಲ್ರಿ.
ಹಾ, ಅದು ಮೊದ್ಲು ಕೈಲೇ ಹಿಂಗ ಹಿಂಗ್ ಸುತ್ತಿದ್ರಿ.
ಚಟ್ನಿ ಮಾಡಿ. ಹಾಂ, ಆಮೇಲೆ ಇಲ್ರಿ.
ಅದು ಕರೆಂಟಿಂದ ರೀ.
ಈಗ ಹಾ, ಇದು ಕರೆಂಟಿಂದ ಎಲ್ಲ ಮಷಿನ್ ಮಾಡ್ಬಿಟ್ಟಾರೆ.
ತೋಡಿರಿ ಮೇಲೆ ತೋಡಿ ನಾವು
ಹೌದಲ್ರಿ, ಹೌದು.
ಹಟ್ಟಿ ಹಾಕಿ ತೋಡಿರೋ.
ಕಾಲ್ ಮೇಲೆಲ್ಲ ಇಟ್ಕೊಂಡು ಕೈಲೇ ತೋಡ್ತಾ ಇದ್ರು. ಆ, ಪಾಪ ಕೈಯೆಲ್ಲ ಕಪ್ಪಾಗಿ ಹೋಗಿರ್ತಿತ್ತು. ಇವಾಗೆಲ್ಲ ಮಷಿನ್ ಬಂದ್ರೆ ಹೀಗಾಗಿ ಚೆನ್ನಾಗಿ. ಅಮ್ಮ, ತಮ್ಮ ಹೆಸರೇನು?
ಏನು?
ನಿಮ್ಮ ಹೆಸರೇನು?
ಅಂಬಿಕಾ ರೀ.
ಅಂಬಿಕಾ.
ನಿಮ್ಮ ಅಡ್ರೆಸ್ ಏನು ಸರ್?
ಕಲ್ಲೂರಿ.
ಕಲ್ಲೂರು. ಹ್ಞೂ, ಭಾಳ ದಿವಸದಿಂದ ಮಾಡ್ತಾ ಇದ್ದೀರಿ.
ಹಾ, ಭಾಳ ದಿವಸದಿಂದ ಮಾಡ್ತಾರೆ.
ಸರ್ ಇದ್ರಾಗ ಮಾಡ್ಯಾರಿ, ನಾವು ಇದ್ರಾಗ
ಹಾಂ, ಅದನ್ನ ಮುಂದುವರ್ಸ್ಕೊಂಡು ಹೋಗಿರಿ.
ಇದ ದಂಧೆನ ರೆಡಿ.
ಹ್ಞೂ, ಈಗ ಇದು ಮಾಡಿದ್ರೆ ನಿಮ್ಗೆ ಒಂದಿಷ್ಟು ಶ್ರಮ ಕಡಿಮೆ ಆಗ್ಯದ್ರಿ, ಸೇವ್ ಆಗ್ತದೆ, ಟೈಮ್ ಸೇವ್ ಆಗ್ತದೆ ರೀ.
ಹಾ, ಅದು ಒಂದೇ ಮಧ್ಯಾಹ್ನ ಕೂತಲ್ ಚಂತನ ಅದನ್ನ ಮಾಡ್ತಿದ್ದೆವು.
ಹೌದು,
ಇದೆಲ್ಲ ಬ್ಯಾಸರ ಬಿಡ್ತೇವೆ ನಮಗೂ, ಮಾಡೋದ ಆಗ್ಲಿಲ್ಲ, ಸುಮ್ಮ ಅದನ್ನ ತರ್ತಿದ್ವಿ.
ಈಗೆಲ್ಲ ಚಲೋ ಆಗ್ಯಾವ್ರಿ. ಒಂದ್ಸರಿ ಹಚ್ಬಿಟ್ರೆ ಸಾಕು, ಇವೇನು ಆರಾಮ್ ತಾವು ಚಲೋ ಮಾಡಿಬಿಟ್ರೆ.
ಅದು ಇಬ್ರು ದಗದ ಮಾಡೋದು, ಒಬ್ರು ಮಾಡ್ತಾರೆ.
ಹೌದಲ್ರಿ? ಹ್ಞೂ,
ಇಬ್ಬಿಬ್ರು ಕುಂದ್ ನಾವೊಂದ್ ಕುಂದಿರ್ತಿದ್ವಿ, ಅವ್ರೊಂದ್ ಕುಂದಿರ್ತಿದ್ರು.
ಹೌದಲ್ರಿ?
ಅದು ಡಬ್ಬೆ ತೋಡಿದ್ರಿ.
ಹ್ಞೂ
ಈಗ ಅದನ್ನ ಮಾಡಿ
ಹ್ಞೂ,
ಖಂಡಿಕಿನ
ಎಲ್ಲ ಕಣ್ಕಿದನ.
ಅಂದ್ರ ಇದು ರೆಡಿಮೇಡ್ ಬರ್ತೈತ್ರಿ ಇದು.
ಹಾ, ಅವು ರೆಡಿಮೇಡ್ ಬಂದಾವ್ರಿ ಈಗೆಲ್ಲ
ಹ್ಞೂ,
ಅದು ರೆಡಿಮೇಡ್ ಬರ್ತ್ರಿ.
ಫೋನ್.
ಇದು ಏನೈತೆ ಇಲ್ಲಿ ನಾವು ರೆಡಿ ಮಾಡ್ಬೇಕು.
ಈಗ ಇದು ಹಿಂಗ್ ಮಾಡಿದ್ರ ಹಂಗ್ ಮಾಡ್ರಿ.
ಅವಾಗ ಮೊದ್ಲು ಇದನ್ನ ಹಾಕಿ ಮಾಡ್ತಿದ್ರಲ್ರಿ, ಅದನ್ನ ತಕ್ಕೊಂಡು ಆಮೇಲೆ ಇದು ಮಾಡ್ತಿದ್ರು.
ಇಲ್ಲಿ ಮಾಡಿ ನೋಡ್ರಿ, ಇದ್ರದ ಹಿಂಗ್ ಮಾಡಿದ್ದು.
ಹಾಂ, ಇದು ನೀವು ಸುತ್ತ, ಹಾಂ, ಅದರದ್ದೇ ಇದು ಸುತ್ತಿದ್ರಿ. ಈಗ ಅವು ರೆಡಿಮೇಡ ಬರ್ತಾವ ಅಂಥವು.
ಹ್ಮ್,
ಅವು ಬೇರೆ, ಅವು ಮಗ್ಗ ಬೇರೆ ಅದಾವ, ಬಾಡಿಗೆ ಅವು.
ಇಲ್ಲ ಐತಲ್ಲ ಇದು ರೇಷ್ಮೆ ಕಣ್ಕಿ ಸುತ್ತಿ
ಹಾಂ, ಇದು ನೋಡಿ, ಇದು
ಇದು ನಮ್ದ ಇದ
ತೋರ್ಸಿದ್ರ ಮಗ.
ಇದಕ್ಕೆ ಇದಕ್ಕೆ ಹಾಕಿದ್ದೆ ಅಂದ್ರೆ ಇದಕ್ಕೆ ಹಾಕಿ ಇದಕ್ಕೆ ಸುತ್ತಿದ್ದು, ಇದರಲ್ಲಿ ಹಾಕಿಬಿಟ್ಟು ಸುತ್ತಿದಾಗ ಇದು ಹೀಗೆ ಸುತ್ತಿ ಕೊಡ್ತದೆ.
ಹಾ, ಇದಕ್ಕೆ ಹಾಗೆ ಮಾಡಿದ್ರಿ ಇದು. ಹ್ಮ್, ಇದು ಸುತ್ತಿದ್ದು.
ಈ ದಾರ ಇದು ಕರಿಯೋದೇನಿದೆ ಅಲ್ಲ, ಇದರಿಂದ ಸುತ್ತಿ
ಹ್ಮ್,
ಒಂದು ಬಳಿ ಅಂತ ಹಾಕ್ಬೇಕು.
ಹಾಕಿರಲ್ಲಿ ನೋಡೋಣ.
ತೋರ್ಸಿ.
ಹಾಂ, ತೋರಿಸಿ.
ಇಲ್ಲ.
ಎಲ್ಲ ಕಟ್ಟಿದ್ದವು ನಾವ ಇವತ್ತು
ಈಗ ಮತ್ತೆ ಇವರು ಹೊಸದು ಹಾಕ್ಬೇಕು ನೋಡಿ, ಬೇಗ ಆಗ್ತದೆ.
ಇಲ್ಲ, ಗೊತ್ತಾಗ್ತದ ಅದಕ್ಕೆ ಹೆಂಗ್ ಮಾಡ್ಬೇಕಂತ.
ಇದಕ್ಕೊಂದು ಹಾಕಿ ತೋರಿಸ್ತಾರೆ ನೋಡಿ.
ದಾರ ಜಾಸ್ತಿ ಅದ
ಇದು ಇವೆಲ್ಲ ನಿಮಗೆ ಎಲ್ಲಿಂದ ತರಿಸ್ತೀರಿ ಇವೆಲ್ಲ?
ಇಲ್ಲೇ ಸಿಗ್ತತ್ರಿ.
ಇಲ್ಲೇ ಎಲ್ಕಲಾಗ ಸಿಗ್ತದೆ ರೀ?
ಫಸ್ಟ್ ವೈಟ್ ಬರ್ತ್ರಿ, ಆಮೇಲೆ ಕಲರ್ ಆಗಿ ಬರ್ತದೆ.
ಕಲರ್ ಹಾಕಿ ಮಾಡ್ತಾರೆ.
ಈ ಕೈ ಕರಿತಾರ, ದಾರ ಮುಟ್ಟಿ ಒಂದೊಂದ್ಸಲ ಕೈ ಕರಿತಲ್ರಿ, ಕೈ ಕಟ್ ಮಾಡ್ದಂಗ ಆಗ್ತದೆ.
ಈ ಒಂದ್ ಎರಡು
ಸ್ಪೀಡ್ ಇರ್ತಲ್ಲ, ಕಟ್ ಮಾಡ್ದಂಗ ಆಗ್ತದೆ. ಸ್ಪೀಡ್ ಜಾಸ್ತಿ ಇರ್ತದೆ. ನಾವು ಹಿಟ್ಟು ಅದಕ್ಕೆ ಹಿಟ್ಟು ಹಾಕೋತಿ ತನಕ ಮೊಸರು ಮಾಡ್ತೀವಿ, ಎಲ್ಲ ಬಂದ್ಬಿಡಲ್ಲ ಈಗ.
ಹೌದ್ರಿ. ಈಗಿನ ಮೊನ್ನೆ ಅಂತದ್ರಿ ಫಸ್ಟಿಗೆ ಒಂದು ಒಂದು ಅರ್ಧ ಆತು. ಇಲ್ಲೇ ಅಲ್ಲೇ ಯಾವ ಇದು ಒಂದು ಮನೆ ಪೂರ ಸರಿ ಕರ್ಕೆ ಕಣಕಿ ಸುತ್ತೋದ್ರಿ, ಪಾಳ್ಯ ಮಾಡೋದ್ರಿ
ಅದು ಸ್ವಚ್ಛ ಇರ್ತೈತೆ, ಅದು ಕರಿ ಆಗ್ಬಿಡ್ತೈತಲ್ರಿ ಅದು.
ಏ ದಿನಕ್ಕೆ ದಿನ ಸ್ವಚ್ಛ ಮಾಡ್ಕೊಂತೀವ್ರಿ ನಾವು.
ಅಲ್ಲಲ್ಲ, ಅದು ಕೈಯಿಂದ ಮಾಡ್ಬೇಕಾದ್ರೆ ನೋಡಿರ್ತಿದ್ವಿ, ಸಿಗಿತಿತ್ತು ಕರಿ ಆಗ್ತಿತ್ತು.
ಹ್ಞೂ ರೀ, ತೆಗಿತೈತಿ.
ಇದೊಂದು ಹಾಕಿ ಅವರು ಮಷಿನ್ ಸ್ಟಾರ್ಟ್ ಮಾಡಿ ತೋರಿಸ್ತಾರೆ ನೋಡಿ.
ಅಂತಂದ್ರೆ ಲೇಡಿ
ಅಲ್ಲ, ಗಿಡದೆಲ್ಲ ಮನೆ ಕರಿ ಆಗಿತ್ತು ನೋಡಿದ್ವಿ.
ಮನೆ ಎಲ್ಲ
ಒಂದೇ ಹಾಕಿ ಸಾಕು, ಒಂದು ಹಾಕಿ ತೋರಿಸಿ.
ಹ್ಞೂ ರೀ, ಐದು ಮಂದಿ ಗಂಡು ಮಕ್ಳು ರೀ,
ತೋರ್ಸೇ ಬಿಡ್ತೀನಿ ನಿಮ್ಗೆ.
ಹೌದಾ?
ಐದು ಮಂದಿ
ಅಲ್ಲೇ ಅಂಗಡಿ ಚಂದ ನಡಿತೈತ್ರಿ ಇದ್ರಾಗನ ಬಿಸ್ನೆಸ್ ಅಂದ್ರೆ ಎಲ್ಲಾರ ಕಡೆನೇ ಮಾಡ್ಬೇಕು.
ಹ್ಞೂ ರೀ.
ಈಗ ಇದು ಸ್ಟಾರ್ಟ್ ಮಾಡ್ತಾರೆ ನೋಡಿ.
ಅಲ್ಲ, ಬಟ್ಟೆ ಐತೆ ನೋಡು.
ಈಗ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಹಾಂ, ಆಧಾರ. ಹಾಂ, ನೋಡಿ, ಹಂಗೆ ಬಿಡಿಸ್ತಾರೆ ಅದನ್ನ. ಹಾಂ, ಈಗ ಸುತ್ತಾ ಇದೆ ನೋಡಿ, ಸುತ್ತಕೊಳ್ತೇನೆ. ಹ್ಞೂ, ಬೇರೆ ಬೇರೆ ಬಣ್ಣದ್ದೆಲ್ಲ ಬರ್ತವೆ.
ನೀನ್ ಮಾಡ್ತಾರ.
ಈಗ ಸುತ್ಕೊಳ್ತಾ ಇದೆ ನೋಡಿ. ಅಲ್ಲಿ ಅವ್ರು ಹಾಕಿದ್ದ ಒಂದು ಏನಂತಾರೆ, ಕರಿ ಬಣ್ಣದ ಒಂದು ಎಳೆ ಬಂದು ಇಲ್ಲಿ ಸುತ್ತಾ ಇದೆ. ಈಗ ಇದಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ಈಗ ಸ್ಟಾರ್ಟ್ ಆಯ್ತು ನೋಡಿ. ಹ್ಞೂ, ನೋಡಿ, ಸುತ್ತಾ ಇದೆ ಅದು. ಹ್ಞೂ, ಸುತ್ಕೊಳ್ತದೆ. ನೋಡಿ, ಎಷ್ಟೊಂದು ಬೇಗ ಸುತ್ತ ಸುತ್ತಾ ಇದೆ. ಹ್ಞೂ, ಇಲ್ಲಿ ನೋಡಿ, ಮತ್ತೆ ಅಲ್ಲೇ ಈಗ ಹಾಕಿದ್ರು. ಇವು ಕಂಡಿಕೆ ಮತ್ತೆ ಎಷ್ಟೊಂದು ಸುತ್ತಿದೆ. ಇದು ಒಂದು ಎಷ್ಟು ಹೊತ್ತು ಹಿಡಿತದೆ ಇದು ಆಗ್ಲಿಕ್ಕೆ, ಒಂದು ಸುತ್ತಲಿಕ್ಕೆ ಖಾಲಿ ಆಗ್ಲಿಕ್ಕೆ?
ಇದು ಎಲ್ಲ ಸ್ವಂತ ತಯಾರಾಗ್ಬೇಕಾದ್ರೆ ಒಂದ್ ತಾಸು ಬೇಕು.
ಒಂದು ತಾಸು ಪೂರ ಖಾಲಿ ಆಗ್ಬೇಕು.
ಇದಷ್ಟೇ ಖಾಲಿ ಆಗ್ಬೇಕಲ್ಲ, ಇಂಥವು ಎರಡು ಖಾಲಿ ಆಗ್ಬೇಕಾದ್ರೆ ಇಂಥೆಲ್ಲ ಬಂದ್ವಿ ಅಂದ್ರೆ ಒಂದು ಅರ್ಧ ತಾಸು
ಹಾಂ, ಒಂದು ತಾಸು. ಹ್ಞೂ, ಆತ.
ಒಂದೊಂದು ಎಳೆ ಇರ್ತಾವ, ಒಂದೊಂದು ಎಳೆಗಿಲ್ಲ ಎಲ್ಲ ಮಾಡ್ಬೇಕು.
ಅದಂಗೆ ಹೌದು.
ಏನ್ ಬೇಕು
ಫೋನ್ ಬಿಸಿ ಪಟ್ಟದು.
ಅಲ್ಲಿ ಮ್ಯಾಗ ಐತೆ ನೋಡು.
ನೋಡಿ, ಲಡಿ ಹಾಕ್ತಾ ಇದ್ದಾರೆ. ಇದು ಇಲ್ಲಿ ಬಂದು ಸುತ್ತಕೊಳ್ತದೆ. ಈಗ ಮೊದ್ಲು ಹಾಕಿದ್ರು ಈಗಾಗಲೇ ಎಷ್ಟೊಂದು ಸುತ್ಕೊಂಡಿದೆ ನೋಡಿ. ಈಗ ಎರಡನೇ ಕೈಗೆ ಹಾಕಿದ್ದಾರೆ, ಅದು ಸುತ್ಕೊಳ್ತಾ ಇದೆ.
ಈಗ ಸುತ್ತಾ ಇದೆ ನೋಡಿ. ಈಗ ಯಾವುದಕ್ಕೂ ಸುತ್ಕೋತೀನಿ.
ಮೊನ್ನೆ ಕೊಟ್ಟಿದ್ನಿ ನಾನು. ಹ್ಞೂ, ಈಗ ಹಸಿರು ಗುಲಾಬಿ ಐತೆ.
ಹ್ಮ್ ಈಗ ಕಣ್ಕಿ ಸುತ್ತಿದೆ ಇಷ್ಟು ಪೂರ.
ಐದು ನಿಮಿಷ, ಐದು ನಿಮಿಷ ಬಂದು ರೆಡಿ ಆಗ್ತದೆ ನೋಡ ಅಷ್ಟೇ.
ಐದು ನಿಮಿಷಕ್ಕೆ ಒಂದ್ ರೆಡಿ ಆಗ್ತದೆ ನೋಡಿ. ಇಲ್ಲಿ ಹಾಕಿ ಇವೆಲ್ಲ ಖಾಲಿ ಮತ್ತೆ ಹಾಕ್ತಾ ಇದ್ದಾರೆ.
ಐದು ನಿಮಿಷ.
ಐದು ನಿಮಿಷಕ್ಕೆ ಒಂದೊಂದು ಅದಕ್ಕೊಂದು ಸುತ್ತಿ ಬರ್ತದೆ.
ಇಲ್ಲ ಅಲ್ದನ್ನ.
ಅದು ಸುತ್ತಕೊಂಡು ಸ್ಟಾರ್ಟ್ ಆದ ನೋಡಿ. ಈಗಾಗಲೇ ಎಷ್ಟೊಕ್ಕೊಂದು ಹೀಗೆ ಸುತ್ತಿಟ್ಟಿದ್ದಾರೆಲ್ಲ ನೋಡಿ.
ಬ್ಯಾರೆಯವ್ರಿಗೆ ಹಾಕ್ಬೇಕನ್ರಿ?
ಹ್ಮ್ ಓಕೆ, ತುಂಬ thanks ಅಮ್ಮ, ಎಲ್ಲ ತೋರಿಸಿದ್ರಿ. Thank you.